ಇಡೀ ರಾಜ್ಯದಲ್ಲಿ ಪ್ರವಾಹ ಪೀಡಿತ ಪ್ರದೇಶದಲ್ಲಿ ಅತಿ ಹೆಚ್ಚು ಹಾನಿಯಾಗಿರುವುದು Belagavi ಜಿಲ್ಲೆ. Belagavi ಜಿಲ್ಲೆಯಲ್ಲಿ ಸಾಕಷ್ಟು ರೀತಿಯ ಸಮಸ್ಯೆಗಳನ್ನು ಈ ಪ್ರವಾಹ ತಂದೊಡ್ಡಿದೆ. ಇಬ್ಬರು ಬಾಣಂತಿಯರಿಗೂ ಕೂಡ ಈ ಪ್ರವಾಹದ ಬಿಸಿ ತಟ್ಟಿದೆ. Belagavi ಜಿಲ್ಲೆಯ ಗೋಕಾಕ್ ಮೂಡಲಿ ತಾಲೂಕಿನಲ್ಲಿ ಇಬ್ಬರು ಬಾಣಂತಿಯರಿಗೂ ಕೂಡ ಈ ಪ್ರವಾಹದ ಎಫೆಕ್ಟ್ ತಟ್ಟಿದೆ. ಬಾಣಂತಿಯರು ಒಂದು ಫಜೀತಿಯನ್ನು ಅನುಭವಿಸಿದ್ದಾರೆ. ಪ್ರವಾಹದಿಂದ ಅರ್ಧ ಮುಳುಗಡೆಯಾದ ಮೂಡಲಗಿ ತಾಲೂಕಿನ ಮಸಗುಪ್ಪಿ ಗ್ರಾಮ, ಮನೆಗಳು ನೀರಿನಲ್ಲಿ ಮುಳುಗಡೆಯಾಗಿದ್ದರಿಂದ ಇಬ್ಬರು ಬಾಣಂತಿಯರು ಬಹಳ ದೊಡ್ಡ ಫಜೀತಿಯನ್ನ ಅನುಭವಿಸಿದ್ದಾರೆ. ಜನರಿಗೆ ಕಾಳಜಿ ಕೇಂದ್ರದಲ್ಲಿ ಉಳಿಯಲು ವ್ಯವಸ್ಥೆ ಮಾಡಿದೆ ತಾಲೂಕು ಆಡಳಿತ. ಇಬ್ಬರು ಬಾಣಂತಿಯರಿಗೆ ಅಂಗನವಾಡಿಯಲ್ಲಿ ಪ್ರತ್ಯೇಕವಾಗಿ ವ್ಯವಸ್ಥೆ ಮಾಡಲಾಗಿದೆ. ಒಡೇರಹಟ್ಟಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಈ ಬಾಣಂತಿಯರಿಗೆ ಆರೈಕೆ ಮಾಡಲಾಗ್ತಾ ಇದೆ. ಇಪ್ಪತ್ತು ದಿನದ ಕಂದಮ್ಮಗಳೊಂದಿಗೆ ತಾಯಿ ಲಕ್ಷ್ಮಿ ಗಾಣಿಗ ಆರೈಕೆಯನ್ನ ಪಡಿತಾ ಇದ್ದಾರೆ. ಇನ್ನೊಂದು ಕಡೆ ಒಂದೂವರೆ ತಿಂಗಳ ಕಂದಮ್ಮ ಜೊತೆಗೆ ತಾಯಿ ಹಣಮವ್ವ ಸಣ್ಣಕ್ಕಿನವರ್ ಆರೈಕೆ ಮಾಡಲಾಗ್ತಾ ಇದೆ. ಕಳೆದ ನಾಲ್ಕು ದಿನಗಳಿಂದ ಮುಳುಗಡೆಯಾಗಿರುವಂಥ ಮಸಗುಪ್ಪಿ ಗ್ರಾಮ ಕಾಳಜಿ ಕೇಂದ್ರದಲ್ಲಿ ಈ ಇಬ್ಬರು ಬಾಣಂತಿಯರು ಮತ್ತು ಅವರ ಅವರನ್ನು ನೋಡ್ಕೊಳ್ಳಿಕ್ಕೆ, ಲಾಲನೆ ಪಾಲನೆ ಮಾಡ್ಕೊಳ್ಳಿಕ್ಕೆ ಅವರ ತಂದೆ ತಾಯಿ ಕೂಡ ಅಲ್ಲೇ ಇದ್ದಾರೆ. ಕಂದಮ್ಮಗಳ ಆರೈಕೆಗಾಗಿ ಅಂಗನವಾಡಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ಹೆರಿಗೆಗಾಗಿ ತವರು ಮನೆಗೆ ಬಂದಿದ್ದರು ಇಬ್ಬರು ಬಾಣಂತಿಯರು. ಬಾಣಂತಿಯರ ಬಗ್ಗೆ ವಿಶೇಷ ಕಾಳಜಿಯನ್ನು ಜಿಲ್ಲಾಡಳಿತ ತೋರಿಸಿದೆ ಅನ್ನೋದನ್ನು ಇಲ್ಲಿ ನಾವು ಕಾಣ್ಬೋದು. ಊಟ, ವೈದ್ಯಕೀಯ ಸೌಲಭ್ಯವನ್ನು ಕೂಡ ಜಿಲ್ಲಾಡಳಿತದಿಂದ ಒದಗಿಸಲಾಗ್ತಾ ಇದೆ.
ಚರಿಗೆ ತೆಗೆದು ಕೊಡ.
ಎಸ್, ಇದೇ ಮಸಗುಪ್ಪಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಆರೈಕೆ ಪಡಿತಾ ಇರುವಂಥ ಸ್ಥಳದಿಂದಲೇ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಟಾರಗಸ್ತಿ ಒಂದು ಪ್ರತ್ಯಕ್ಷ ವರದಿಯ ಜೊತೆಗೆ ಅವರನ್ನು ಮಾತಾಡಿಸಿದ್ದಾರೆ, ನೋಡೋಣ.
ಪಶ್ಚಿಮ ಘಟ್ಟಗಳಲ್ಲಿ ಧಾರಾಕಾರ ಮಳೆಯಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ Belagavi ಜಿಲ್ಲೆಯಲ್ಲಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಘಟಪ್ರಭಾ ನದಿ ಉಕ್ಕಿ ಹರಿತಿರ್ತಕ್ಕಂಥ ಕಾರಣಕ್ಕಾಗಿ Belagavi ಜಿಲ್ಲೆ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಹತ್ತಾರು ಹಳ್ಳಿಗಳು ಏನು ಜಲಾವೃತಗೊಂಡಿರ್ತಕ್ಕಂಥದ್ದು. ಅದೇ ರೀತಿ ಮೂಡಲಗಿ ತಾಲೂಕಿನ ಏನು ಮಸಗುಪ್ಪಿ ಗ್ರಾಮ ಕೂಡ ನೀರಿನ ಜಲಾವೃತಗೊಂಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲಿ ಏಳ್ನೂರಕ್ಕೂ ಅಧಿಕ ಕುಟುಂಬಗಳನ್ನು ಈಗಾಗಲೇ ಸ್ಥಳಾಂತರ ಮಾಡಲಾಗಿದೆ. ಇಲ್ಲಿ ಒಂದು ವಿಶೇಷ, ಒಂದೇ ಗ್ರಾಮದ ಇಬ್ಬರು ಬಾಣಂತಿಯರಿಗೆ ಈಗ ಏನು ಅಂಗನವಾಡಿ ಕೇಂದ್ರದಲ್ಲಿ, ಅಂದರೆ ಮೂಡಲಗಿ ತಾಲೂಕಿನ ವಡ ವಡಹರಟ್ಟಿ ಗ್ರಾಮದ ಅಂಗನವಾಡಿ ಕೇಂದ್ರದಲ್ಲಿ ಅವರಿಗೆ ಈಗ ಏನು ಕಾ ಆ ಒಂದು ಕೇಂದ್ರಕ್ಕೆ ಶಿಫ್ಟ್ ಮಾಡಿರ್ತಕ್ಕಂಥದ್ದು. ಒಂದು ಕಡೆ ಏನು ಪ್ರಮುಖವಾಗಿ ನಾನು ತೋರಿಸ್ತಿರ್ತಕ್ಕಂಥ ಮಗು ಏನಿದೆ, ಇದು ಇಪ್ಪತ್ತು ದಿನದ ಮಗು. ಇದು ಏನು ಈಗಾಗಲೇ ಹೆರಿಗೆಯಾಗಿ ಇಪ್ಪತ್ತು ದಿನ ಆದ ಮಗುವನ್ನು ಈಗ ತಾಯಿ ಮತ್ತು ಮಗುವನ್ನು ಇಲ್ಲಿ ವಿಶೇಷವಾಗಿ ಕಾಳಜಿಯನ್ನು ವಹಿಸಲಾಗ್ತದೆ. ಮತ್ತೊಂದು ಕಡೆ ಒಂದೂವರೆ ತಿಂಗಳದ ಏನು ಮಗು ಇದೆ, ಆ ಮಗುವನ್ನು ಕೂಡ ಒಂದೇ ಅಂಗನವಾಡಿ ಕೇಂದ್ರದಲ್ಲಿ ಇಲ್ಲಿ ಶಿಫ್ಟ್ ಮಾಡಿ ಅವರಿಗೆ ಅಲ್ಲಿ ವಿಶೇಷವಾಗಿ ಕಾಳಜಿಯನ್ನು ನಿರ್ವಹಿಸಲಾಗ್ತದೆ. ಯಾಕಂದರೆ ಕಾಳಜಿ ಕೇಂದ್ರದಲ್ಲಿ ಸಾಕಷ್ಟು ಜನರು ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಹೈಜೆನಿಕ್ ಮೇಂಟೈನ್ ಮಾಡಬೇಕು ಮತ್ತು ಆ ತಾಯಿ ಮತ್ತು ಮಗುವಿನ ಆರೈಕೆ ಆರೈಕೆ ಅನ್ನೋದು ಉತ್ತಮವಾಗಿ ಆಗಬೇಕು ಅನ್ನೋ ನಿಟ್ಟಲ್ಲಿ ಒಂದು ಕ್ರಮವನ್ನು ತೆಗೆದುಕೊಳ್ಳಲಾಗಿರ್ತದೆ. ನಮ್ಮ ಜೊತೆ ಮಾತಾಡೋಕ್ಕೆ ಅಂಗನವಾಡಿ ಕೇಂದ್ರದ ಇವ್ರದ್ದು ಅವ್ರು ಮಾತಾಡೋಣ. ಅಮ್ಮ, ಯಾವಾಗ ಬಂದಿದ್ದಾರೆ ಅವರು?
ಅವ್ರು ಬಂದು ಮೂರು ದಿನ ಆಯ್ತು ರೀ ಸರ.
ಹಾಂ
ಆಮೇಲೆ ಅವ್ರಿಗೆ ಹಾಸ್ಪಿಟ್ಲಿಂದ ಏನು ವ್ಯವಸ್ಥೆ ಸಿಗ್ಬೇಕು ಅದು ಸಿಕ್ಕೈತೆ ರೀ. ನಮ್ಮ ಅಂಗನವಾಡಿಯಿಂದ ಫುಡ್ ಅದು ಎಲ್ಲ ಕೊಡ್ತೇವೆ ರೀ ಸರ್. ನಾವು ಇಲ್ಲೇ ರೀ ಮಾಡ್ಕೊಳಕ್ಕೆ ಅವ್ರಿಗೆ ವ್ಯವಸ್ಥೆನೇ ಮಾಡ್ತೇವೆ ರೀ.
ಹಾಂ
ಮತ್ತು ಅವ್ರು ನೀರು ಹೋಗೋ ತನಕ ಇಲ್ಲೇ ಇರ್ತಾರೆ ಸರ್.
ಇಲ್ಲೇ ಇರ್ತಾರೆ.
ಹಾಂ ರೀ, ಕಾಳಜಿ ಮಾಡ್ತೇವೆ ಸರ್.
ಸೊ ಇಬ್ಬರು ಕಾಳಜಿ ಮಾಡಾಕತ್ತಾರೆ,
ಇಬ್ಬರು ಟೀಚರ್ ಅದೇವ್ರಿ ನಾವು, ಇಬ್ಬರು ಕಾಳಜಿ ಮಾಡ್ತೇವೆ ರೀ ಅವ್ರು ಹೋಗೋ ತನಕ.
ಇಬ್ಬರು ಇರ್ತಾರೆ.
ಹಾಂ ರೀ ಸರ್.
ಇಪ್ಪತ್ನಾಲ್ಕು ಗಂಟೆ
ಹಾಂ ರೀ ಸರ್. ರಾತ್ರಿ ಏನು ಬರೋದಿಲ್ಲ ಸರ್, ಹಗಲು ಮಾತ್ರ ಇರ್ತೇವೆ ರೀ ಸರ್. ರಾತ್ರಿ ಅವ್ರು ಇರ್ತಾರೆ ಸರ್, ಗಂಡು ಮಕ್ಳು ಇರ್ತಾರೆ ರೀ.
ಅಲ್ಲಿ ಗಂಡು ಮಕ್ಳು ಇರ್ತಾರೆ.
ಹಗಲು ಮಾತ್ರ ನಾವು ಬೆಳಗ್ಗೆ ಬಂದ್ರೆ ಸಾಯಂಕಾಲ ತನಕ ಇರ್ತೇವೆ ರೀ, ವ್ಯವಸ್ಥೆ ಮಾಡ್ತೇವೆ ರೀ.
ಸೊ ನಿಮ್ಮ ನಿಮ್ಗೆ ಮಗಳಾಗಿದೆ, ಮಗ ಹುಟ್ಟಿದ್ದು?
ಹಾಂ, ಮಗಳು.
ಮಗಳು.
ಹಾಂ, ಟ್ವೆಂಟಿ ಡೇಸ್ ಆಯ್ತು.
ಎಷ್ಟು ದಿನ ಆಯ್ತು ಮಗಳು? ಟ್ವೆಂಟಿ ಡೇಸ್ ಆಯ್ತು.
ಹೌದು.
ಯಾವಾಗ ಬಂತ್ರಿ ನೀರು?
ನೀರು ಬಂದು ಫೋರ್ ಡೇಸ್ ಆಯ್ತು ರೀ ಇವಾಗ.
ಫೋರ್ ಡೇಸ್ ಆಯಿತು.
ಎಸ್.
ಸೊ ಯಾಕೆ ಬೇರೆ ಸಂಬಂಧಿಕರ ಮನೆಗೆ ಹೋಗ್ಬೋದಿತ್ತು, ತಾಯಿ ಮನೆಗೆ ಹೋಗ್ಬೋದಿತ್ತು, ಕಾಳಜಿ ಅಂಗನವಾಡಿ ಕಾಳಜಿ
ಇಲ್ಲಿ ಲಾಸ್ಟ್ ಟೈಮ್ ಅವ್ರು ಇಲ್ಲೇ ಬಂದ್ರಂತೆ, ಅದಕ್ಕೆ ಮತ್ತೆ ಇಲ್ಲೇ ಬಂದಿದ್ದಾರೆ. Last time two thousand nineteen.
ಅವಾಗಿಲ್ಲ, ಅವಾಗೂ ಹಿಂಗೆ ಡೆಲಿವರಿ ಆಗಿತ್ತಾ?
ಇಲ್ಲ, ಬಟ್ ಅವಾಗ ಇಲ್ಲಿ ಬಂದಿದ್ರಂತೆ, ಇಲ್ಲೆಲ್ಲ ಗೊತ್ತಿತ್ತಂತ, ಒಂದು ಸ್ವಲ್ಪ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ರಂತ, ಅದಕ್ಕೆ ಮತ್ತೆ ಇಲ್ಲೇ ಬಂದಿದ್ದಾರೆ.
ಹಾಂ, ಇಲ್ಲೇ ಬಂದಿದ್ದಾರೆ.
ಹೌದು.
ಓಕೆ ಸರ್, ಯಾವ ರೀತಿ ರೀ ಆರೈಕೆ ಮಾಡತ್ತೀರಿ ವಿಶೇಷವಾಗಿ?
ಸರ್, ಈಗ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಈಗ ನಾಲ್ಕು ದಿನದ ಮುಂಚೆ ನೀರಿನ ಪರಿಸ್ಥಿತಿ ಹೆಚ್ಚಾಗ್ತಾ ಇರೋದನ್ನ ನಾವು ನೋಡಿಕೊಂಡು ನಮ್ಮ ಮೇಲಾಧಿಕಾರಿಗಳೆಲ್ಲ ಸೂಚನೆ ಮೇರೆಗೆ ನಾವು ಕಾಳಜಿ ಕೇಂದ್ರವನ್ನು ಸ್ಥಾಪನೆ ಮಾಡೋದಕ್ಕೋಸ್ಕರ ನಾವು ಶುಕ್ರವಾರ ಸಾಯಂಕಾಲ ನಾವು ಇದು ಮಾಡಿದ್ವಿ. ಈ ಒಂದು ವಿಶೇಷವಾಗಿ ಈ ಸಲ ಹೊಸದಾಗಿ ಸರ್, ಬಾಣಂತಿಯರಿಗೆ ಈಗ ಮೊದಲು ಬಂದಾಗ ಯಾವಾಗ ಬಂದಿರಲಿಲ್ಲ. ಈ ಸಲ ಹೊಸದಾಗಿ ಬಾಣಂತಿಯರು ಒಂದು ಇಬ್ಬರು ಜನ ಬಂದ ಕಾರಣದಿಂದಾಗಿ ಮೇಲಾಧಿಕಾರಿ ಸೂಚನೆಯಂತೆ ನಾವು ಒಂದು ಅವ್ರಿಗೊಂದು ಸುವ್ಯವಸ್ಥೆ ಅಂತ ಒಂದು ವ್ಯವಸ್ಥೆಯನ್ನು ಕಲ್ಪನೆ ಮಾಡಿದ್ದೀವಿ ಇಲ್ಲಿ. ಅದಕ್ಕೋಸ್ಕರ ಅವ್ರಿಗೆ ಯಾವುದೇ ರೀತಿ ನೀಡಿದ್ರು ಕೂಡ ನಾವು ಅದನ್ನು ಬಗೆಹರಿಸಿ ಅವ್ರಿಗೆ ಅನುಕೂಲ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾಯಿದ್ದೀವಿ.
ಸೊ ಒಂದು ಕಡೆ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಅಂದರೆ ಪ್ರಮುಖವಾಗಿ ಏನು ಘಟಪ್ರಭಾ ನದಿ ಉಕ್ಕಿ ಹರಿತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಜ ಕುಟುಂಬಗಳು ಈಗ ಬೀದಿ ಪಾಲಾಗಿರ್ತಕ್ಕಂಥದ್ದು, ಕಾಳಜಿ ಕೇಂದ್ರ ಶಿಫ್ಟ್ ಆಗಿದ್ದಾರೆ. ಈಗ ಬಾಣಂತಿ ಇದ್ರೆ ಅವ್ರನ್ನ ಮಾತಾಡಿಸ್ತೀನಿ. ಅಮ್ಮ, ಯಾವಾಗ ಐತ್ರಿ ಡೆಲಿವರಿ?
ಹನ್ನೊಂದನೇ ತಾರೀಕು ಆತು ರೀ.
ಹನ್ನೊಂದು ತಾರೀಕು ಆಗೈತೆ ರೀ.
ಹ್ಞೂ.
ಎಷ್ಟು ವರ್ಷ ಆಯ್ತು? ಎಷ್ಟು ತಿಂಗಳು?
ದೀಡ್ ತಿಂಗ್ಳಾಗಿ.
ದೇಡ್ ತಿಂಗಳಾಯ್ತು ಮಗು.
ಹ್ಞೂ.
ಆರಾಮದಿರಿ ಇಬ್ಬರು?
ಆರಾಮದು ರೀ, ಇವ್ರಂಗೆ ಆರಾಮಿದ್ರಿ.
ಅವನಿಗೆ ಆರಾಮಿಲ್ಲ ರೀ? ಯಾಕೆ, ಏನಾಗೈತೆ ರೀ?
ನೆಗಡಿ.
ನೆಗಡಿ.
ಕಪ್ಪಾಗಿ ತೋರ್ಸ್ಕೊಂಡು ಬಂದು ಹೋಗ್ಯಾರ, ನೋಡಿ ಹೋಗ್ಯಾರ.
ಈಗ ಡಾಕ್ಟ್ರುಗಳೆಲ್ಲ ಬಂದು ನೋಡತ್ತಾರ, ತೋರಿಸ್ಕೊಂಡು ಇಲ್ಲೆಲ್ಲ ಕಾಳಜಿ ಮಾಡತ್ತಾರ ಅಮ್ಮ?
ಕಾಳಜಿ ಮಾಡತ್ತಾರೆ.
ಕಾಳಜಿ ಮಾಡತ್ತಾರ.
ಹ್ಞೂ.
ಅವನ ಮನೆಗೆ ಹೋಗ್ಬೇಕಲ್ಲ, ಯಾಕೆ ಕಾಳಜಿ ಕೇಂದ್ರದಾಗ ಉಳಿದ್ರೆ?
ನಮ್ಮ ಅವ್ವನ ಮನ್ಯಾಗನ ಅದ.
ಅವನ ಮನೆನ ಅವನ ಮನೆ ಊರಿದೆ. ಸೊ ತಾಯಿ ಮನೆಗೆ ಡೆಲಿವರಿ ಬಂದಿದ್ರು ನೀವು.
ಹಾಂ.
ಸೊ ತಾಯಿ ಊರಿಗೆ ಹಿಂಗಾಗಿದೆ.
ಹ್ಞೂ, ಹಾಂ.
ಸೊ ಎಲ್ಲ ಇಲ್ಲಿ ಕಾಳಜಿ ಮಾಡತ್ತಾರೆ, ಕಾಳಜಿ ಮಾಡತ್ತಾರೆ.
ಕಾಳಜಿ ಮಾಡತ್ತಾರೆ. ಹ್ಞೂ.
ಇದು ಏನಂದರೆ ಪ್ರಮುಖವಾಗಿ ಏನು ಬಾಣಂತಿ ತಾಯಿ ಮನೆಗೆ ಒಂದು ಹೆರಿಗೆ ಬಂದಂಥ ಸಂದರ್ಭದಲ್ಲಿ ಒಂದು ಪ್ರವಾಹದ ಪರಿಸ್ಥಿತಿಗೆ ಸಿಲುಕಿರ್ತಕ್ಕಂಥದ್ದು. ಈಗ ಏನು ಅಂಗನವಾಡಿ ಕೇಂದ್ರದಲ್ಲಿ ಇಬ್ಬರು ಬಾಣಂತಿಯರಿಗೆ ಏನು ಅಚ್ಚುಕಟ್ಟಾದ ಒಂದು ವ್ಯವಸ್ಥೆಯನ್ನು ಕಲ್ಪಿಸಿಕೊಡ್ಲಾಗ್ತದೆ. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾಗಸ್ತಿ, T V five, Belagavi.